ದೆಹಲಿಯ ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ನಿನ್ನೆ ರಾತ್ರಿ ನಡೆದ ಖೋ ಖೋ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರ ರೋಚಕ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಬ್ರೆಜಿಲ್ ತಂಡವನ್ನು ಅರವತ್ನಾಲ್ಕು ಮೂವತ್ನಾಲ್ಕು ಅಂತರದಿಂದ ಮಣಿಸಿತು. ಎರಡೂ ತಂಡಗಳು ಗಮನಾರ್ಹ ಕೌಶಲ್ಯ ಮತ್ತು ತಂತ್ರವನ್ನು ಪ್ರದರ್ಶಿಸಿದ್ದರಿಂದ ಆಟ ಪ್ರೇಕ್ಷಕರಲ್ಲಿ ಕುತೂಹಲ ಮೂಡಿಸಿತ್ತು. ಭಾರತ ಪಂದ್ಯಾವಳಿಯ ಎರಡನೇ ದಿನದಲ್ಲಿಯೂ ಅತ್ಯುತ್ತಮ ಆಟ ಪ್ರದರ್ಶಿಸಿತು. ಭಾರತದ ಪ್ರತೀಕ್ ವೈಕರ್ ಅವರು ಪಂದ್ಯದ ಅತ್ಯುತ್ತಮ ಆಟಗಾರ ಎಂಬ ಕೀರ್ತಿಗೆ ಭಾಜನರಾದರು. ಬ್ರೆಜಿಲ್ನ ಮ್ಯಾಥ್ಯೂಸ್ ಕೋಸ್ಟಾ ಅವರನ್ನು ಪಂದ್ಯದ ಅತ್ಯುತ್ತಮ ರಕ್ಷಕ ಎಂದು ಗುರುತಿಸಲಾಯಿತು. ಬ್ರೆಜಿಲ್ ತಂಡ ಭಾರತದ ವಿರುದ್ಧ ಆಕ್ರಮಣಕಾರಿಯಾಗಿ ಹದಿನಾರು ಅಂಕಗಳನ್ನು ಗಳಿಸಿತು. ಆದರೂ ಭಾರತ ತಮ್ಮ ದಾಳಿಯನ್ನು ಹೆಚ್ಚಿಸಿ ವೇಗವನ್ನು ಪಡೆಯಿತು.
About the mascots, they are loving it. We are showing.
ಇನ್ನು ಖೋ ಖೋ ವಿಶ್ವಕಪ್ನಲ್ಲಿ ಭಾರತೀಯ ಮಹಿಳಾ ತಂಡ ದಕ್ಷಿಣ ಕೊರಿಯಾ ವಿರುದ್ಧ ದೊಡ್ಡ ಗೆಲುವಿನೊಂದಿಗೆ ತಮ್ಮ ಅಭಿಯಾನ ಆರಂಭಿಸಿದೆ. ನೂರ ಎಪ್ಪತ್ತೈದು ಹದಿನೆಂಟು ಅಂಕಗಳೊಂದಿಗೆ ಪಂದ್ಯದಲ್ಲಿ ಗೆಲುವು ಸಾಧಿಸಿದೆ. ಟಾಸ್ ಗೆದ್ದ ಭಾರತ ಆರಂಭದಿಂದಲೂ ಆಟದ ಮೇಲೆ ತಮ್ಮ ಪ್ರಾಬಲ್ಯ ಸಾಧಿಸಿತು. ದಕ್ಷಿಣ ಕೊರಿಯಾ ಪಂದ್ಯದುದ್ದಕ್ಕೂ ಹೋರಾಡಿದರೂ ಗೆಲುವಿನ ದಡ ಮುಟ್ಟಲು ಕಷ್ಟವಾಯಿತು.
करवाई है
ಪಂದ್ಯದ ನಂತರ ಭಾರತೀಯ ಮಹಿಳಾ ತಂಡದ ನಾಯಕಿ ಪ್ರಿಯಾಂಕಾ ಇಂಗ್ಲಾ ಈ ಗೆಲುವು ಮುಂಬರುವ ಪಂದ್ಯಗಳಿಗೆ ತಂಡದ ಆತ್ಮವಿಶ್ವಾಸ ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತದೆ ಎಂದು ಹೇಳಿದರು.
क्योंकि बाहर की कंट्री जैसे कि साउथ अफ्रीका वगैरह, उनके पास पर्सनैलिटी, स्ट्रेंथ वगैरह बहुत अच्छी है। तो आने वाले समय में, क्योंकि खो खो का पहला वर्ल्ड कप होने, होने जा रहा है, हो रहा है, तो अभी तक उनको ज़्यादा स्किल नहीं पता, लेकिन आने वाले समय में ये सारे भी साउथ कोरिया वगैरह ये सारे भी अच्छे कर सकते हैं।